ರೈತರ ಕಬ್ಬಿನ ಕಿಚ್ಚು ಹೆಚ್ಚಾಗ್ತಾ ಇದೆ ನೋಡಿ. ಬೆಳಗಾವಿಯಲ್ಲಿ ಕಿಚ್ಚು ಯಾವ ರೀತಿ ಧಗಧಗಿಸ್ತಾ ಇದೆ ಅಂತಂದ್ರೆ ರಾಜ್ಯವ್ಯಾಪಿ ಜ್ವಾಲಿಸ್ತಾ ಇದೆ. ಯಾರ ಸಂಧಾನಕ್ಕೂ ಕೂಡ ಬಗ್ತಾ ಇಲ್ಲ ಅನ್ನದಾತರು. We don't care ಅಂತಿದ್ದಾರೆ. 9ನೇ ದಿನಕ್ಕೆ ಕಾಲಿಟ್ಟಿದೆ. ಉತ್ತರದಲ್ಲಿ ಮೊಳಗಿದ ಕಬ್ಬಿನ ರಣಕಹಳೆ. ರೈತರ ಹೋರಾಟ, ದರ ನಿಗದಿಗೆ ಪಟ್ಟನ್ನ ಹಿಡಿಯಲಾಗಿದೆ. ಬೆಳಗಾವಿಯಲ್ಲಿ ಕಿಚ್ಚು ಹೆಚ್ಚಾಗ್ತಾ ಇದೆ, ರಾಜ್ಯದಾದ್ಯಂತ ಜ್ವಾಲೆ ಹೆಚ್ಚಾಗ್ತಾ ಇದೆ. ಯಾರೊಬ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ನೋಡಿ, ಗಮನಿಸ್ತಾ ಇದ್ದೀರಿ. ಸಾವಿರಾರು ಸಾವಿರಾರು ರೈತರು ಈಗಾಗಲೇ ಹಾದಿ ಬೀದಿಯಲ್ಲಿ ಕೂತು ಹೋರಾಟವನ್ನ ಮಾಡ್ತಿದ್ದಾರೆ. ನಮಗೆ ಬೆಂಬಲ ಬೆಲೆ ಬೇಕಷ್ಟೇ, ನಾವು ಕೇಳ್ತಾ ಇರೋದಿಷ್ಟೇ. ಈಗೇನು ಮಹಾರಾಷ್ಟ್ರಕ್ಕೆ 3500 ರೂಪಾಯಿ ಪ್ರತಿ ಟನ್ಗೆ ಕಬ್ಬಿನ ಬೆಳೆಗೆ ಬೆಲೆಯನ್ನು ನಿಗದಿ ಮಾಡಿದ್ದೀರಿ. ಮಹಾರಾಷ್ಟ್ರಕ್ಕೆ ಅಷ್ಟು ಕೊಡ್ತಾ ಇದ್ದೀರಿ ಅಂದ್ರೆ 3600 ರೂಪಾಯಿ ಕೊಡ್ತಿದ್ದೀರಿ. ನಮಗೆ ಪ್ರಸ್ತುತ ಬೆಲೆ 3200 ರೂಪಾಯಿ ಇದೆ. ಅಲ್ಲಿಗೂ ಅಲ್ಲಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನಾವು ಕೇಳ್ತಾ ಇರೋದು ಇಷ್ಟೇ, ಮಹಾರಾಷ್ಟ್ರಕ್ಕೆ ಕೊಡ್ತಾ ಇರುವಂತ 3600 ರೂಪಾಯಿ ನಮಗೆ ಬೇಡ, ಆದ್ರೆ ನಮಗೆ 3500 ರೂಪಾಯಿ ಬೆಲೆ ನಿಗದಿ ಮಾಡಿ ಪ್ರತಿ ಟನ್ಗೆ ಅಂತ ರಾಜ್ಯದ ರೈತರು ಪ್ರತಿ ಬಾರಿಯೂ ಕೂಡ ಮನವಿಯನ್ನ ಮಾಡ್ತಿದ್ದಾರೆ. ಪ್ರತಿ ಬಾರಿಯೂ ಕೂಡ ಇಲ್ಲೇ ಗೊತ್ತಾಗ್ತಾ ಇದೆ ಮಲತಾಯಿ ಧೋರಣೆ ಎಷ್ಟಿದೆ ಅಂತ. ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ? ಎಲ್ಲ ರೈತರು ಕೂಡ ಒಂದೇ ಅಲ್ವಾ? ಮಹಾರಾಷ್ಟ್ರದ ರೈತರು ಏನ್ ಸ್ಪೆಷಲ್? ಕರ್ನಾಟಕದ ರೈತರು ಹಾಗಾದ್ರೆ ತುಚ್ಛಾನ? ನಮ್ಮ ರಾಜ್ಯದ ರೈತರನ್ನ ಕಡೆಗಣಿಸ್ತಾ ಇರೋದು ಯಾಕೆ? ಅವ್ರು ಕೇಳ್ತಾ ಇರೋದಿಷ್ಟೇ ನೋಡಿ, ನಾವು ಮಹಾರಾಷ್ಟ್ರದ ಬೆಲೆ ನಿಗದಿ ಮಾಡಿ ಅಂತ ಕೇಳ್ತಾ ಇಲ್ಲ, ನಮಗೆ ಬೆಂಬಲ ಬೆಲೆ ಕೊಡಿ ಅಷ್ಟೇ. 3500 ರೂಪಾಯಿ ಫಿಕ್ಸ್ ಮಾಡಿ ಪ್ರತಿ ಟನ್ಗೆ ಅಂತ ಕೇಳ್ತಿದ್ದಾರೆ. ನಮಗೆ 3200 ರೂಪಾಯಿ ಇದೆ, ಇನ್ನು 300 ರೂಪಾಯಿ ಎಕ್ಸ್ಟ್ರಾ ಕೇಳ್ತಿದ್ದೀವಿ ಅಷ್ಟೇ. ನಾವೇನು ಸಾವಿರಾರು ರೂಪಾಯಿ ಕೇಳ್ತಾ ಇಲ್ಲ ಸ್ವಾಮಿ, ಕೇವಲ ಕೇಳ್ತಾ ಇರೋದು 300 ರೂಪಾಯಿ ಅಷ್ಟೇ ಎಕ್ಸ್ಟ್ರಾ. ಅದನ್ನು ಕೊಡೋದಕ್ಕೂ ಕೂಡ ನೀವು ಹಿಂದೆ ಮುಂದೆ ನೋಡ್ತಿದ್ದೀರಿ ಅಂತಂದ್ರೆ ಇನ್ಯಾತಕ್ಕಾಗಿ ನೀವು ಭಾಷಣಗಳಲ್ಲಿ ಇಷ್ಟಿಷ್ಟುದ್ದ ಇಷ್ಟಿಷ್ಟುದ್ದ ಭಾಷಣವನ್ನ ಬೀಳ್ತೀರಿ? ಜೈ ಜವಾನ್ ಜೈ ಕಿಸಾನ್, ರೈತ ದೇಶದ ಬೆನ್ನೆಲುಬು ಅಂತ ಹೇಳೋದು ಅಗತ್ಯತೆ ಇಲ್ಲ ಅಂತ ಈಗ ರಾಜ್ಯದ ರೈತರು ಕಣ್ಣೀರನ್ನ ಹಾಕ್ತಿದ್ದಾರೆ. ರೈತರನ್ನ ಈಗ ಸರ್ಕಾರ ಸುಮ್ಮನೆ ಯೂಸ್ ಅಂಡ್ ಥ್ರೋ ಮಾಡ್ಕೊಳ್ತಾ ಇದೆಯಾ ಅನ್ನುವಂಥ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಇಲ್ಲೇ ಗೊತ್ತಾಗ್ತಾ ಇದೆ, ಬರೋಬ್ಬರಿ 9 ದಿನಗಳಿಂದಲೂ ಕೂಡ ಬಿಟ್ಟು ಬಿಡದೆ ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡಿದ್ರು ಕೂಡ ಕ್ಯಾರೆ ಅಂತ ಇಲ್ಲ. ಪ್ರತಿಭಟನೆ ಮಾಡ್ತೀರಾ, ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ರಸ್ತೆಯಲ್ಲೇ ಅಡಿಗೆ ಮಾಡಿ ತಿಂತೀರಾ, ತಿನ್ಕೊಳ್ಳಿ, ತೊಂದರೆ ಇಲ್ಲ. ಹೊಲಗಳಿಗೆ ತೋಟಕ್ಕೆ ಹೋಗಿ ನೇಣು ಹಾಕೊಳ್ತೀರಾ, ಹಾಕೊಳ್ಳಿ, ನಮಗೇನು ಪ್ರಾಬ್ಲಮ್ ಇಲ್ಲ.
ಯಾರ್ ಸತ್ರು ಯಾರ್ ಸಾಯದೆ ಇದ್ರು ನಮಗೇನು ತೊಂದರೆ ಇಲ್ಲ, ನಾವು ಬೆಲೆ ಏರಿಕೆ ಮಾಡೋದೇ ಇಲ್ಲ ಅಂತ ಒಂದು ಕಡೆ ರಾಜ್ಯ ಸರ್ಕಾರ ಪಣ ತೊಟ್ಬಿಟ್ಟಿದೆ. ಅದರಲ್ಲಿ ನೋಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಎಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಹೋರಾಟಕ್ಕೆ, ಅಂದ್ರೆ ರೈತರು ಮಾಡ್ತಾ ಇರುವಂತಹ ಹೋರಾಟಕ್ಕೆ ನಮಗೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಜಸ್ಟ್ because ಇದು ಕೇಂದ್ರದ ಅಡಿಯಲ್ಲಿ ಬರುತ್ತೆ, ನಮ್ಮ ಅಂಡರ್ ಅಲ್ಲಿ ಬರೋದಿಲ್ಲ. ಇದು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳುವಂತಹ ಮಾತ. ಅಟ್ಲೀಸ್ಟ್ ಒಂದು ದಯೆ ಕರುಣೆ ಅನ್ನೋದು ಕೂಡ ಇಲ್ವಾ? ಹೆಂಡತಿ ಮಕ್ಕಳನ್ನ ಬಿಟ್ಟು ಚಳಿ ಗಾಳಿ ಅನ್ನದೆ ಹಾದಿ ಬೀದಿಯಲ್ಲಿ ಕೂತು ಧರಣಿಯನ್ನ ಮಾಡ್ತಿದ್ದಾರೆ, ಸತ್ಯಾಗ್ರಹವನ್ನ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಒಬ್ಬ ಮಾನವೀಯತೆ ಇರುವಂತಹ ವ್ಯಕ್ತಿಯಾಗಿ ಸ್ಪಂದಿಸಬೇಕಾಗಿತ್ತು. ಸಿದ್ದರಾಮಯ್ಯನವರು ಆ ಪ್ರತಿಭಟನಾ ನಿರತ ಸ್ಥಳಕ್ಕೆ ಬರಬೇಕಿತ್ತು, ರೈತರನ್ನ ಅಟ್ಲೀಸ್ಟ್ ಮನವೊಲಿಸುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರು ಮಾಡಿದ್ದೇನು? ನನಗೂ ಇದಕ್ಕೂ ಸಂಬಂಧ ಇಲ್ಲ, ಏನಾದ್ರೂ ಆಗ್ಲಿ, ಇದು ಕೇಂದ್ರದ ಅಂಡರ್ ಬರುತ್ತೆ, ಬೇಕಾ ಪತ್ರವನ್ನ ಬರೀತೀನಿ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ರಾಜ್ಯಕ್ಕೆ ಬೇಕಾದ್ರೆ ಕರೆಸುವಂತಹ ಪ್ರಯತ್ನವನ್ನ ಮಾಡೋಣ, ಆದ್ರೆ ಇದನ್ನ ನಮ್ ತಲೆಗೆ ಮಾತ್ರ ಕಟ್ಟೋದಕ್ಕೆ ಹೋಗ್ಬೇಡಿ ಅಂತ ಸಿದ್ದರಾಮಯ್ಯನವರು ಕೂಡ ಒಂದು ಕಡೆ ನುಣುಚ್ಕೊಳ್ಳುವಂತಹ ಪ್ರಯತ್ನ ಕೂಡ ಮಾಡಿದ್ರು ಅಂದ್ರು ತಪ್ಪಾಗ್ಲಿಕ್ಕಿಲ್ಲ. ಈಗ ಗಮನಿಸ್ತಾ ಇದ್ದೀವಿ, ಕಬ್ಬು ಬೆಳೆಗಾರರ ಕಿಚ್ಚು ತಣಿಸುತ್ತಾ ಸರ್ಕಾರ ಗೊತ್ತಿಲ್ಲ, ಇನ್ನೂ ಕೂಡ ಅದರ ಅಪ್ಡೇಟ್ಸೇ ಗೊತ್ತಾಗ್ತಾ ಇಲ್ಲ, ಹಾಗೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಹೈ ವೋಲ್ಟೇಜ್ ಸಭೆಯನ್ನ ಕರೆದಿದ್ದಾರೆ 1 ಗಂಟೆಗೆ. ರೈತ ಮುಖಂಡರು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆಯನ್ನ ಕರೆದಿದ್ದಾರೆ. ಬೆಳಗ್ಗೆ 11ಕ್ಕೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಸಭೆಯನ್ನ ಕರೆದಿರುವಂತದ್ದು. ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆವರೆಗೂ ಕೂಡ ರೈತ ಮುಖಂಡರ ಜೊತೆ ಸಭೆಯನ್ನ ಕರೆಯಲಾಗಿದೆ. ಕಬ್ಬಿಗೆ ಬೆಂಬಲ ಕುರಿತು ಮಹತ್ವದ ನಿರ್ಣಯವನ್ನು ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಎಸ್ ನೋಡಿ, ಕಬ್ಬು ಬೆಳೆಗಾರರ ಕಿಚ್ಚನ್ನ ತಣಿಸೋದಕ್ಕೆ ಸರ್ಕಾರ ಒಂದು ಕಡೆ ಮುಂದಾಗ್ತಾ ಇದೆ, ಅದು ಏನು ಮೇಲ್ನೋಟಕ್ಕಷ್ಟೇನೆ. ಹಾಗಾಗಿನೇ ಇವತ್ತು ಬ್ಯಾಂಕ್ವೆಟ್ ಹಾಲ್ನಲ್ಲಿ 1 ಗಂಟೆಗೆ ಸಭೆಯನ್ನ ಕರೆದಿದ್ದಾರೆ ಸಿದ್ದರಾಮಯ್ಯನವರು. ರೈತ ಮುಖಂಡರು ಭಾಗಿಯಾಗುವ ಸಾಧ್ಯತೆ ಹೆಚ್ಚಿದೆ, ಬಟ್ ಡೌಟು, ಎಲ್ಲರೂ ಬರುವಂತ ಮೈಂಡ್ ಸೆಟ್ ಇಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ತುಂಬಾ ರೈತ ಮುಖಂಡರು ಇದಕ್ಕೆ ಹೋಗ್ಬೇಕಾಗಿಲ್ಲ, ನಾವು ಈ ಸಭೆಗೆ ಹೋದ್ರೆ ನಮ್ಮ ಮೈಂಡ್ ವಾಶ್ ಮಾಡ್ಬಿಡ್ತಾರೆ, ಅಥವಾ ನಾವು ಕೇಳಿರುವಂತಹ ಬೇಡಿಕೆಗಳನ್ನ ಇವ್ರು ಕೊಡೋದಿಲ್ಲ ಅಂತ ಸಾಕಷ್ಟು ರೈತ ಮುಖಂಡರು ಹಿನ್ನಡೆ ಅಂದ್ರೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಇನ್ನು ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಸಭೆಗೂ ಇವತ್ತಾಗ್ಲೇ ರಾಜ್ಯ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಒಂದು ಕಡೆ ಸರ್ಕಾರ ಟೈಪ್ ಆಗೋಗ್ಬಿಟ್ಟಿದ್ಯಾ, ಆ ರೀತಿ ಪ್ರಶ್ನೆ ಬರ್ತಾ ಇದೆ ಕಣ್ರಿ. ಸಿಎಂ ಕರೆದಿರುವಂತಹ ಸಭೆ ಬಹಿಷ್ಕರಿಸಿದ್ದಾರೆ ರೈತ ಮುಖಂಡರು. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆಯನ್ನ ಮಾಡಿ ಏನೋ ನಮ್ಮ ಬೇಡಿಕೆ ಈಡೇರಿಸಿದೆ, ಈಡೇರಿಸದೇ ಇದ್ರೆ ಮತ್ತೆ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ರೈತರು ಅಂದ್ಕೊಳ್ತಿದ್ದಾರೆ. ಸಂಜೆ 7 ಗಂಟೆವರೆಗೂ ಕೂಡ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ ರೈತರು. ಸರ್ಕಾರದ ಮನವಿ ಮೇರೆಗೆ ಇವತ್ತು ಹೆದ್ದಾರಿ ಬಂದ್ ಆಗುವ ಸಾಧ್ಯತೆ ಹೆಚ್ಚಿದೆ. ಕರವೇ ಕರೆ ನೀಡಿದ್ದಂತಹ ಬೆಳಗಾವಿ ಬಂದ್ಗೂ ಕೂಡ ಬ್ರೇಕ್ ಅನ್ನು ಹಾಕಲಾಗ್ತಾ ಇದೆ. ಸರ್ಕಾರದ ನಿರ್ಣಯವನ್ನ ಆಧರಿಸಿ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಎಸ್, ಇವತ್ತು ಸಿಎಂ ಕರೆದಿರುವಂತಹ ಸಭೆಗೆ ಸಾಕಷ್ಟು ರೈತ ಮುಖಂಡರು ಬರೋದಿಲ್ಲ. ನೋಡಿ ಎಷ್ಟು ಅಂತ ಇದು ಮಾಡ್ತಾರೆ. 9 ದಿನದಿಂದ, ಸತತ 9 ದಿನಗಳಿಂದಲೂ ಕೂಡ ಹೋರಾಟವನ್ನ ಮಾಡ್ತಿದ್ರು. ಕ್ಯಾರೆ ಅನ್ನದ ರಾಜ್ಯ ಸರ್ಕಾರ ಈಗ ಸಡನ್ ಆಗಿ ಸಭೆ ಕರೆದು ಬಿಟ್ರೆ ನಾವು ಬರ್ಬೇಕಾ? ನಾವು ಬರೋದಿಲ್ಲ. ನೀವು ಫಸ್ಟ್ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ, ಈಡೇರಿಸಕ್ಕಾಗೋದಿಲ್ಲ ಅಂತಂದ್ರೆ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ಬರ್ಕೊಡಿ, ನಾವೇನ್ ಮಾಡ್ಬೇಕೋ ಮಾಡ್ತೀವಿ. ಯಾಕೆ ಶುಗರ್ ಫ್ಯಾಕ್ಟರಿ ಮಾಲೀಕರ ಜೊತೆಯಲ್ಲಿ ಏನಾದ್ರು ಟೈಅಪ್ ಮಾಡ್ಕೊಂಡಿದ್ದೀರಾ? ಹಾಗಾಗಿನೇ ಅವ್ರಿಗೊಂದು ನ್ಯಾಯ ನಮ್ಗೊಂದು ನ್ಯಾಯ ಮಾಡ್ತಿದ್ದೀರಾ? ನಮ್ಮ ಬೇಡಿಕೆಯನ್ನ ಈಡೇರಿಸಿದ ರಾಜ್ಯ ಸರ್ಕಾರ ನಿಮ್ದೆಂತ ಸರ್ಕಾರ ಅಂತ ತೂತು ಅಂತ ಉಗಿತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು 7 ಗಂಟೆವರೆಗೂ ಕೂಡ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ ರೈತರು. ಮಾಡ್ತೀರಾ? ಇವತ್ತು 7 ಗಂಟೆವರೆಗೂ ಟೈಮ್ ಕಾಲಾವಕಾಶವನ್ನ ಕೊಡ್ತೀವಿ, ಮಾಡಿ ತೋರಿಸಿ, ಬೆಂಬಲ ಬೆಲೆ ನಿಗದಿ ಮಾಡಿ ನಮ್ಗೆ. ಸರ್ಕಾರದ ಮನವಿ ಮೇರೆಗೆ ಇವತ್ತು ಹೆದ್ದಾರಿ ಬಂದ್ ಕೂಡ ಒಂದ್ ಕಡೆ ಮುಂದೂಡಿದ್ದಾರೆ. ನೋಡಿ, ಒಂದೇ ಪಟ್ಟಲ್ಲಿದ್ರೆ ಯಾವ ಕೆಲಸ ಕೂಡ ಆಗೋದಿಲ್ಲ. ಒಬ್ರು ತಗ್ಬೇಕು, ಒಬ್ರು ಬಗ್ಬೇಕು. ಇಲ್ಲಿ ರೈತರು ಕೂಡ ಪಾಪ ಒಂದ್ ಕಡೆ ಹೆದ್ದಾರಿ ಬಂದ್ ಏನು ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಈಗ ರಾಜ್ಯ ಸರ್ಕಾರ ಮನವಿ ಮಾಡಿತ್ತು, ಆ ಮನವಿಗೆ ಹೂಗುಟ್ಟಿದ್ದಾರೆ. ಸೊ ಹಾಗಾಗಿ ಕರವೇ ಕರೆ ನೀಡಿದ್ದಂತಹ ಬೆಳಗಾವಿ ಬಂದ್ಗೂ ಕೂಡ ಬ್ರೇಕ್ ಅನ್ನು ಹಾಕಲಾಗಿದೆ. ಸರ್ಕಾರದ ನಿರ್ಣಯವನ್ನ ಆಧರಿಸಿ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಒಂದು ಕಡೆ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಆ ಟೆನ್ಷನ್ ನಲ್ಲೇ ಇವತ್ತು ಏನು ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೂ ಕೂಡ ಪತ್ರವನ್ನ ಬರೆದ್ಬಿಟ್ಟಿದ್ದಾರೆ. ಪತ್ರವನ್ನ ಬರೆದು ದಯವಿಟ್ಟು ದಯವಿಟ್ಟು ನೀವು ರಾಜ್ಯಕ್ಕೆ ಆಗಮಿಸಬೇಕು, ನಮಗೆ ಇಲ್ಲಿ ಆಗ್ತಾ ಇರುವಂತಹ ಪ್ರತಿಭಟನೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ ಸ್ವಾಮಿ, ದಯವಿಟ್ಟು ನೀವು ಬಂದು ಇದಕ್ಕೇನಾದ್ರೂ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಏನ್ ಮಾಡ್ತಾರೋ ಏನೋ, ಸಿದ್ದರಾಮಯ್ಯನವರು ಒಂದು ಕಡೆ ಅಡ್ಡಗತ್ರಿಯಲ್ಲಿ ಸಿಲ್ಕಾಕೊಂಡ್ಬಿಟ್ಟಿದ್ದಾರೆ. ರಾಜ್ಯದ ರೈತರನ್ನ ತಣಿಸೋದಕ್ಕೆ ಆಗ್ತಾ ಇಲ್ಲ. ಇತ್ತ BY Vijayendra ಅವರು ಏನು ರಾಜ್ಯದ ರೈತರ ಪರವಾಗಿ ಇರೋದ್ರಿಂದ ಈ ಘಟನೆ ಏನಿದೆಯಲ್ಲ ಮತ್ತಷ್ಟು ಮತ್ತಷ್ಟು ಪೀಕ್ ಲೆವೆಲ್ಗೆ ಹೋಗ್ತಾ ಇದೆ. ಈಗಾಗಲೇ ವಿಜಯೇಂದ್ರ ಅವರು ಕೂಡ ರೈತರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ನಾನು ನ್ಯಾಯವನ್ನ ಒದಗಿಸಿ ಕೊಡೋವರೆಗೂ ಕೂಡ ಈ ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತ ಘಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಪ್ರತಿಭಟನೆಯ ಕಿಚ್ಚು ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾನೆ ಇರುವಂತದ್ದು. ಸೊ ಸರ್ಕಾರದ ಸಂಧಾನ ನೋಡಿ, ಕಬ್ಬಿನ ಬೆಲೆ ಜ್ವಾಲೆ ಇವತ್ತು ಸಂಧಾನ ಸಭೆಯನ್ನ ಕರೆದಿದ್ದಾರೆ. ಇವತ್ತು ಕಾರ್ಖಾನೆ ಮಾಲೀಕರ ಜೊತೆ ಸಭೆಯನ್ನ ಕರೆಯಲಾಗಿರುವಂತದ್ದು. ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಮೋದಿ ಅಂಗಳ ತಲುಪಿದೆ ಕಬ್ಬು ಬೆಳೆಗಾರರ ಹೋರಾಟ. ಪ್ರಧಾನಿ ನರೇಂದ್ರ ಮೋದಿಗೆ ಸಿದ್ದರಾಮಯ್ಯನವರು ಪತ್ರವನ್ನು ಬರೆದಿದ್ದಾರೆ. ರೈತರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಮಯವನ್ನ ಕೋರಿ ಪತ್ರವನ್ನ ಬರೆದಿದ್ದಾರೆ. ಕಬ್ಬು ಬೆಳೆಗಾರರ ಬಗ್ಗೆ ಪ್ರತಿಭಟನೆ ಕುರಿತು ಪತ್ರದಲ್ಲಿ ಉಲ್ಲೇಖ ಕೂಡ ಮಾಡಲಾಗಿದೆ. ನೋಡಿ, ಕಬ್ಬು ಬೆಳೆಗಾರರ ಹೋರಾಟ ಏನಿದೆಯಲ್ಲ, ಈ ಸಮಸ್ಯೆಯನ್ನ ಕೇಳೋದಕ್ಕೆ ಒಂದು ಕಡೆ ಸರ್ಕಾರ ಮುಂದಾಗಿರುವಂತದ್ದು. ಯಥಾವತ್ತಾಗಿ ಓಕೆ ಆಯ್ತು, ನಾವು ಕೂಡ ನಿಮ್ಮ ದಾರಿಗೆ ಬರ್ತೀವಿ, ನೀವು ಹೇಳಿರುವಂತಹ ಬೇಡಿಕೆಗಳನ್ನ ಅಷ್ಟು ಈಡೇರಿಕೆ ಮಾಡಲಿಲ್ಲ ಅಂದ್ರೂ ಕೂಡ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಈಡೇರಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿನ್ನೆ ಗುರ್ಲಾಪುರ ಕ್ರಾಸ್ನ ಪ್ರತಿಭಟನಾ ಸ್ಥಳಕ್ಕೆ ಸಚಿವರು ಕೂಡ ಭೇಟಿಯನ್ನ ಕೊಟ್ಟಿದ್ರು. ಕಬ್ಬು ಬೆಳೆಗಾರರ ಜೊತೆ ಕಾನೂನು ಸಚಿವರಾಗಿರುವಂತಹ HK ಪಾಟೀಲ್ರು ಕೂಡ ಸಂಧಾನ ಮಾಡುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಬೆಂಬಲ ಬೆಲೆ ಸಂಬಂಧ ರಾಜ್ಯ ಸರ್ಕಾರದ ಕ್ರಮಗಳ ಮನವರಿಕೆ ಕೂಡ ಮಾಡಿದ್ದಾರೆ. ಬಟ್ ರೈತರು ಒಪ್ಕೊಳ್ತಾ ಇಲ್ಲ. ಕೇಂದ್ರ ಸರ್ಕಾರ ಏನೇನು ಮಾಡಿದೆ ಅಂತ ವಿವರಿಸಿದ್ದಾರೆ ಸಚಿವರು. ಎಲ್ಲ ಈಗ ಕೇಂದ್ರ ಸರ್ಕಾರದ ಮೇಲೇನೆ ಹಾಕ್ಬಿಟ್ಟಿದ್ದಾರೆ. ನೋಡಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ, ನಿಮಗೆ ನಾವು ನ್ಯಾಯವನ್ನು ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ, ಬಟ್ ಏನ್ ಮಾಡೋಣ, ನಾವೆಲ್ಲ ಅಸಹಾಯಕರು, ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ನಾವೆಲ್ಲ ಹೇಳ್ತಾ ಇದ್ದೀವಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಸ್ವಾಮಿ, ದಯವಿಟ್ಟು ಏನಾದ್ರೂ ಮಾಡಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ. ಬಟ್ ಕೇಂದ್ರದವ್ರು ಮಾತ್ರ ಇದೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಬೊಟ್ಟು ಮಾಡಿದಂತೆ ಕಾಣಿಸ್ತಾ ಇದೆ. ಇನ್ನ ನಾಳೆ ಅಂದ್ರೆ ಏನು, ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿರುವಂತದ್ದು. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಬೆಂಬಲ ಬೆಲೆ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ರೈತರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡುವಂತಹ ಸಾಧ್ಯತೆ ಬಹಳಷ್ಟು ಹೆಚ್ಚಿರುವಂತದ್ದು. ಹಾಗಾಗಿನೇ ಸಿದ್ದರಾಮಯ್ಯನವರು ಕೂಡ ಗಮನಿಸ್ತಾ ಇದ್ರಿ, ಏನು ನಿಮ್ಮ ಸಮಯ ಬೇಕು, ನಿಮ್ಮ ಕಾಲಾವಕಾಶ ಬೇಕು ಅಂತ ಪತ್ರವನ್ನ ಬರೆದಿದ್ದಾರೆ ಸಮಯವನ್ನ ಕೋರಿ. ಬಟ್ ಪ್ರಧಾನಿ ನರೇಂದ್ರ ಮೋದಿ ಅವರು ಇದಕ್ಕೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಕಬ್ಬು ಬೆಳೆಗಾರರ ಬಗ್ಗೆ ಪ್ರತಿಭಟನೆ ಕುರಿತು ಪತ್ರದಲ್ಲಿ ಸಾಕಷ್ಟು ಸಾಕಷ್ಟು ಸಾರಾಂಶಗಳು ಉಲ್ಲೇಖ ಆಗಿರುವಂತದ್ದು. ಇನ್ನು ನೋಡಿ, ಪಿಎಂಗೆ ಸಿಎಂ ಸಿದ್ದರಾಮಯ್ಯನವರು ಪತ್ರವನ್ನ ಬರೆದಿದ್ದಾರೆ. ಆ ಸಾರಾಂಶ ಏನು ಅಂದ್ರೆ ಅದ್ರಲ್ಲಿ ಏನಿದೆ ನೋಟಲ್ಲಿ ಅಂತ ನೋಡೋದಾದ್ರೆ,